ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಒಮ್ಮೆ ರಾಮನು ಗೋದಾವರಿಗೆ ಸ್ನಾನಾರ್ಥವಾಗಿ ಹೋದಾಗ ಲಕ್ಷ್ಮಣನು ಅವನನ್ನು ಹಿಂಬಾಲಿಸುತ್ತಾ ಆಗಿನ ಹೇಮಂತ ಋತುವನ್ನು ವರ್ಣಿಸಿ ಭರತನ ಗುಣಗಳನ್ನು ಕೊಂಡಾಡಿ ಕೈಕೇಯಿಯನ್ನು ನಿಂದಿಸಿದುದು. ರಾಮನು ಅದನ್ನು ಕೇಳಲಾರದೆ ಮಾತೃನಿಂದೆಯೂ ಕೂಡದೆಂದು ಲಕ್ಷ್ಮಣನಿಗೆ ಬುದ್ಧಿವಾದಗಳನ್ನು ಹೇಳಿ ಭರತನ ಗುಣಗಳನ್ನು ತಾನು ಕೊಂಡಾಡುತ್ತಾ ಆತನಲ್ಲಿ ತನಗಿರುವ ಪ್ರೇಮಾತಿಶಯವನ್ನು ತಿಳಿಸಿದುದು. ಆಮೇಲೆ ಎಲ್ಲರೂ ಗೋದಾವರಿಯಲ್ಲಿ ಸ್ನಾನ ಮಾಡಿದುದು ಎಂಬ ಹದಿನಾರನೆಯ ಸರ್ಗಕ್ಕೆ ಸ್ವಾಗತ. ಮಹಾತ್ಮನಾದ ರಾಮನು ಆ ಆಶ್ರಮದಲ್ಲಿ ಸುಖವಾಗಿ ವಾಸ ಮಾಡುತ್ತಿದ್ದಾಗಲೇ ಶರದೃತುವು ಕಳೆದು ಕಾಮುಕರ ಮನಸ್ಸಿಗೆ ಇಂಪಾದ ಹೇಮಂತ ಋತುವು ತಲೆದೋರಿತು. ಆಗ ಒಂದಾನೊಂದು ದಿನದ ಬೆಳಗಿನ ಸಮಯದಲ್ಲಿ ರಾಮನು ಸ್ನಾನಕ್ಕಾಗಿ ರಮಣೀಯವಾದ ಗೋದಾವರಿ ನದಿಗೆ ಹೋದನು. ವೀರ್ಯವಂತನಾದ ಲಕ್ಷ್ಮಣನು ಆತನ ಹಿಂದೆ ಅತಿ ವಿನಯದಿಂದ ಕೈಯಲ್ಲಿ ಕಲಶವನ್ನು ಹಿಡಿದುಕೊಂಡು ಹೊರಟನು. ಸೀತೆಯು ಇವರನ್ನು ಹಿಂಬಾಲಿಸಿ ಬರುತ್ತಿದ್ದಳು. ಆಗ ಲಕ್ಷ್ಮಣನು ಅಣ್ಣನನ್ನು ಕುರಿತು, ಅಣ್ಣ, ಯಾವಾಗಲೂ ನಿನ್ನ ಮನಸ್ಸಿಗೆ ಸಂತೋಷವನ್ನುಂಟು ಮಾಡುತ್ತಿದ್ದ ಹೇಮಂತ ಋತುವು ಪ್ರಾಪ್ತವಾಯಿತು. ಈ ಋತುವು ಸಂವತ್ಸರಕ್ಕೆ ಒಂದು ಅಲಂಕಾರವನ್ನು ಉಂಟು ಮಾಡುತ್ತಿರುವುದು. ಈಗ ಮಂಜಿನಿಂದ ಜನಗಳ ದೇಹವು ಬಿರಿದು ಸ್ವಾಭಾವಿಕವಾದ ಮೃದುತ್ವವನ್ನು ಬಿಟ್ಟಿರುವುದು. ಭೂಭಾಗವೆಲ್ಲವೂ ಪೈರುಗಳಿಂದ ಮನೋಹರವಾಗಿರುವುದು. ಬೆಂಕಿಯನ್ನು ಕಾಯಿಸುವುದರಲ್ಲಿ ಎಲ್ಲರಿಗೂ ಪ್ರೀತಿಯು ಹೆಚ್ಚು. ಹೊಸದಾದ ಅಗ್ರಯಣವೆಂಬ ಯಜ್ಞ ಕಾರ್ಯದಿಂದ ಪಿತೃದೇವತೆಗಳನ್ನು ಪೂಜಿಸಿ ಯುಕ್ತ ಕಾಲದಲ್ಲಿ ಆ ಕರ್ಮವನ್ನು ನೆರವೇರಿಸಿ ಸತ್ಪುರುಷರೆಲ್ಲರೂ ಈಗ ತಮ್ಮ ಪಾಪಗಳನ್ನು ನೀಗುವರು. ಈಗ ಜನರಿಗೆ ಮಿತಿಮೀರಿದ ಕಾಮೋದ್ರೇಕವು ಹುಟ್ಟುವುದು. ಈಗ ಹಸುವಿನ ಹಾಲು ಸಮೃದ್ಧವಾಗಿ ಸಿಕ್ಕುವುದು. ಜಯಾಪೇಕ್ಷೆಯುಳ್ಳ ರಾಜರು ಈ ಕಾಲದಲ್ಲಿಯೇ ಜೈತ್ರ ಯಾತ್ರೆಗಾಗಿ ಹೊರಟು ಸುತ್ತುತ್ತಿರುವರು. ಸೂರ್ಯನು ದಕ್ಷಿಣ ದಿಕ್ಕಿನಲ್ಲಿ ವಿಶೇಷ ಪ್ರೀತಿಯುಳ್ಳವನಾಗಿ ಯಮದಿಶೆ ಎಂಬ ಆ ಸ್ತ್ರೀಯನ್ನೇ ಬಲವಾಗಿ ಆಶ್ರಯಿಸಿರುವುದರಿಂದ ಅದನ್ನು ನೋಡಿ ಕುಬೇರ ದಿಕ್ಕೆಂಬ ಆಕೆಯ ಸವತಿಯು ಅಸೂಯೆಗೊಂಡು ದುಃಖದಿಂದ ತನ್ನ ಮುಖದಲ್ಲಿರುವ ತಿಲಕವನ್ನು ಅಳಿಸಿಬಿಟ್ಟಿರುವಂತೆ ಉತ್ತರ ದಿಕ್ಕಿಗೆ ಪ್ರಕಾಶವೇ ಕಾಣುವುದಿಲ್ಲವು. ಸ್ವಾಭಾವಿಕವಾಗಿಯೇ ಹಿಮದಿಂದ ತುಂಬಿರುವ ಹಿಮಾಲಯ ಪರ್ವತವು ಈಗ ಸೂರ್ಯನು ತನ್ನನ್ನು ಬಿಟ್ಟು ದೂರಕ್ಕೆ ಹೊರಟು ಹೋಗಿರುವುದರಿಂದ ಮತ್ತಷ್ಟು ಮಂಜಿನಿಂದ ತುಂಬಿ ಹಿಮವಂತನೆಂಬ ತನ್ನ ಹೆಸರನ್ನು ಯಥಾರ್ಥವಾಗಿ ಮಾಡುತ್ತಿರುವುದು. ಹೇಮಂತ ಋತುವಿನ ಸಮಯದಲ್ಲಿ ಸೂರ್ಯನು ದಕ್ಷಿಣಾರ್ಧಗೋಳದಲ್ಲಿ ಇರುವುದರಿಂದ ಹಿಮವತ್ ಪರ್ವತದಿಂದ ದೂರ ಆಗಿರುವನೆಂಬ ಭಾವವು.
ಈ ದಿನಗಳಲ್ಲಿ ನಡುಹಗಲಿನಲ್ಲಿಯೂ ಕೂಡ ಹೊರಗಿನ ಸಂಚಾರವು ಮೈಗೆ ಹಿತವನ್ನುಂಟು ಮಾಡುತ್ತಿರುವುದು. ಸೂರ್ಯನ ಬಿಸಿಲು ಎಲ್ಲರಿಗೂ ಅತ್ಯಾದರಣೀಯವಾಗಿರುವುದು. ಮರದ ನೆಳಲಾಗಲಿ ನೀರಾಗಲಿ ಈಗ ಯಾರಿಗೂ ರುಚಿಸದು. ಸೂರ್ಯನೂ ಕೂಡ ಈಗ ಮೃದು ಸ್ವಭಾವವನ್ನು ಹೊಂದಿರುವನು. ಎಲ್ಲೆಲ್ಲಿ ನೋಡಿದರೂ ಮಂಜು ಸುರಿಯುತ್ತಿರುವುದು, ಚಳಿಯೂ ಹೆಚ್ಚಾಗಿರುವುದು, ಗಾಳಿಯೂ ಹೆಚ್ಚಾಗಿ ಬೀಸುತ್ತಿರುವುದು. ಕಾಡಿನಲ್ಲಿ ಇರುವವರು ಈ ಕಾಲದ ಚಳಿಯನ್ನು ತಡೆಯಲಾರದೆ ತಮ್ಮ ತಮ್ಮ ಗುಡಿಸಲುಗಳನ್ನು ಬಿಟ್ಟು ಹೊರಕ್ಕೆ ಬಾರದುದರಿಂದ ಕಾಡೆಲ್ಲವೂ ಹಾಳು ಬಿದ್ದಂತೆ ಕಾಣುವುದು. ಇಲ್ಲಿನ ವನವಾಸಿಗಳೆಲ್ಲರೂ ಈ ಚಳಿಯ ಬಾಧೆಯಿಂದ ಯಾವ ಕಾರ್ಯಕ್ಕೂ ಉತ್ಸಾಹವಿಲ್ಲದೆ ದೇಹವೆಲ್ಲವನ್ನೂ ಉಡುಗಿಸಿಕೊಂಡು ಚಟುವಟಿಕೆ ಇಲ್ಲದಿರುವರು. ನಿರಾವರಣ ಪ್ರದೇಶದಲ್ಲಿ ಈಗ ಯಾರೊಬ್ಬರೂ ಮಲಗಲಾರರು. ಈಗ ಪುಷ್ಯ ಮಾಸವು ಸಮೀಪಿಸಲಿರುವುದು. ಈ ತಿಂಗಳಲ್ಲಿ ಪುಷ್ಯ ನಕ್ಷತ್ರದಿಂದ ಕೂಡುವ ಹುಣ್ಣಿಮೆಯು ಬಹು ಪ್ರಶಸ್ತವಾದ ದಿನವೆನಿಸುವುದು. ಆದುದರಿಂದ ಈ ಮಾಸದ ರಾತ್ರಿ ಪರಿಮಾಣವನ್ನು ಈ ನಕ್ಷತ್ರದಿಂದಲೇ ಕಂಡುಹಿಡಿಯಬಹುದು. ಈಗಿನ ರಾತ್ರಿಯು ಮಂಜಿನಿಂದ ಮುಚ್ಚಿ ಕಾಂತಿಹೀನವಾಗಿರುವುದು. ಗಾಳಿಯು ಅತಿ ಶೀತಲವಾಗಿ ಬೀಸುವುದು. ರಾತ್ರಿ ಕಾಲವು ಅತಿ ದೀರ್ಘವಾಗಿರುವಂತೆ ತೋರುವುದು. ಚಂದ್ರನಿಗಿರುವ ಆಹ್ಲಾದಕತ್ವವು ಸೌಂದರ್ಯವು ಈಗ ಸೂರ್ಯನಿಗೆ ಹೋಗಿ ಸೇರಿರುವವು. ಚಂದ್ರನ ಸ್ಥಿತಿಯು ಈಗ ಬಹಳವಾಗಿ ಕುಂದಿರುವುದು. ಚಂದ್ರಬಿಂಬವು ಮಂಜಿನಿಂದ ಮುಚ್ಚಿ ಕೆಂಬಣ್ಣಕ್ಕೆ ತಿರುಗಿರುವುದರಿಂದ ಅದರ ಅಂದವೇ ಮಾಸಿ ಹೋಗಿರುವುದು. ಉಸಿರಾಡಿಸಿದ ಕನ್ನಡಿಯಂತೆ ಚಂದ್ರಬಿಂಬವು ಮಲಿನವಾಗಿ ತನ್ನ ಸ್ವಾಭಾವಿಕವಾದ ಪ್ರಕಾಶವನ್ನು ಬಿಟ್ಟಿರುವುದು. ಎಡಬಿಡದೆ ಮಂಜು ಬೀಳುತ್ತಿರುವುದರಿಂದ ಹುಣ್ಣಿಮೆಯಲ್ಲಿಯೂ ಕೂಡ ಚಂದ್ರಿಕೆಯೊಡಗೂಡಿದ ರಾತ್ರಿಯು ಮನಸ್ಸಿಗಿಂಪನ್ನು ಕೊಡದೆ ತನ್ನ ಪ್ರಕಾಶವನ್ನು ಬಿಟ್ಟಿರುವುದು. ಇದನ್ನು ನೋಡಿದರೆ ಕಾಡಿನಲ್ಲಿ ಬಿಸಿಲಿನಿಂದ ಬಳಲಿ ಬಣ್ಣಗುಂದಿದ ನಮ್ಮ ಸೀತೆಯಂತೆಯೇ ಕಾಣುತ್ತಿರುವುದು. ಆದರೂ ಆಕೆಯಂತೆ ತನ್ನ ಸ್ವಾಭಾವಿಕವಾದ ಚೆಲುವಿಕೆಯನ್ನು ಬಿಟ್ಟಿಲ್ಲ. ಪಶ್ಚಿಮ ದಿಕ್ಕಿನ ಗಾಳಿಯು ಸಹಜವಾಗಿಯೇ ತಣ್ಣಗಿರುವುದು. ಇದರ ಮೇಲೆ ಈಗ ಮಂಜು ಬೀಸುತ್ತಿರುವುದರಿಂದ ಮತ್ತಷ್ಟು ಶೀತಲವಾಗಿ ಬೀಸುವುದು. ಈ ಕಾಡುಗಳೆಲ್ಲವೂ ಮಂಜಿನಿಂದ ಮುಚ್ಚಿ ಹೋಗಿರುವವು. ಜವೆ ಗೋಧಿಯ ಪೈರುಗಳು ಸುತ್ತಲೂ ಬೆಳೆದಿರುವವು. ಸೂರ್ಯನು ಉದಿಸುತ್ತಿರುವುದನ್ನು ನೋಡಿ ಕ್ರೌಂಚಗಳು ಸಾರಸ ಪಕ್ಷಿಗಳು ಅಲ್ಲಲ್ಲಿ ಕೂಗುತ್ತಿರುವವು. ಬಂಗಾರದ ಬಣ್ಣದಿಂದ ಪ್ರಕಾಶಿಸುತ್ತಿರುವ ಈ ಭತ್ತದ ಪೈರುಗಳು ಖರ್ಜೂರದ ಹೂವಿನಂತಿರುವ ತೆನೆಗಳಿಂದ ಕೂಡಿ ಧಾನ್ಯದ ಭಾರಕ್ಕೆ ಸ್ವಲ್ಪ ಬಗ್ಗಿರುವುದನ್ನು ನೋಡು. ಸೂರ್ಯನು ಉದಿಸಿ ಬಹುದೂರಕ್ಕೆ ಬಂದಿದ್ದರೂ ಮಂಜು ಮುಚ್ಚಿದ ಕಿರಣವುಳ್ಳವನ ಕಿರಣಗಳುಳ್ಳವನಾದುದರಿಂದ ಈಗ ಚಂದ್ರನಂತೆಯೇ ಕಾಣುತ್ತಿರುವನು. ಈಗ ಪ್ರಾತಃ ಕಾಲದ ಬಿಸಿಲಿನಲ್ಲಿ ಸ್ವಲ್ಪವಾದರೂ ಉಷ್ಣತೆಯೇ ಕಾಣುವುದಿಲ್ಲ.
ಹೊತ್ತೇರಿದ ಹಾಗೆಲ್ಲ ಈಗಿನ ಬಿಸಿಲು ಮೈಗೆ ಹಿತವಾಗುತ್ತಾ ಬರುವುದು. ಎಳೆಗೆಂಪಿನಿಂದ ಕೂಡಿ ಬಿಳುಪಾಗಿ ಕಾಣುವ ಎಳೆಯ ಬಿಸಿಲು ನೆಲದ ಮೇಲೆ ಬಿದ್ದು ಎಷ್ಟು ಮನೋಹರವಾಗಿ ಕಾಣುತ್ತಿರುವುದು ನೋಡು. ಹಸುರಾದ ಈ ಗರಿಕೆಯ ಮೇಲೆ ಇಬ್ಬನಿಯು ಬಿದ್ದು ಅಲ್ಲಲ್ಲಿ ನೀರು ಹನಿಗಳು ಕುಳಿತಿರುವುದರಿಂದ ಅವುಗಳಲ್ಲಿ ಪ್ರತಿಫಲಿತವಾಗುವ ಎಳೆಯ ಬಿಸಿಲಿನ ಕಾಂತಿಯು ಹೊಳೆಯುತ್ತಿರುವುದನ್ನು ನೋಡು. ಎಷ್ಟೋ ದಾಹಪಟ್ಟು ಬಂದ ಈ ಆನೆಯ ಆನೆಯು ಹಿಮದಿಂದ ಬಹಳ ಶೀತಲವಾದ ನೀರಿಗೆ ಸೊಂಡಿಲನ್ನು ನೀಡಿ ಅದನ್ನು ಮುಟ್ಟಿದ ಮಾತ್ರದಿಂದಲೇ ದಾಹವಡಗಿ ಚಳಿಗೆ ತಡೆಯಲಾರದೆ ಸೊಂಡಿಲನ್ನು ಹಿಂದೆಳೆದುಕೊಳ್ಳುತ್ತಿರುವುದನ್ನು ನೋಡು. ಇದು ಇಲ್ಲಿ ಜಲಚರ ಪಕ್ಷಿಗಳು ಕೂಡ ಚಳಿಗೆ ಹೆದರಿ ನೀರಿಗಿಳಿಯಲಾರದೆ ಕೊಳದ ಸುತ್ತಲೂ ಅಲ್ಲಲ್ಲಿ ಕುಳಿತಿರುವುದನ್ನು ನೋಡು. ಇವು ಯುದ್ಧಭೂಮಿಯನ್ನು ನೋಡಿ ಹೆದರಿ ದೂರದಲ್ಲಿ ನಿಂತಿರುವ ಹೇಡಿಗಳಂತೆ ಕಾಣುತ್ತಿರುವವು. ಹಿಮದಿಂದಲೂ ಮಂಜಿನಿಂದಲೂ ಕತ್ತಲೆ ಕವಿದಂತಿರುವ ಈ ಮರದ ಸಾಲುಗಳಲ್ಲಿ ಹೂಗಳು ಉದುರಿ ಹೋಗಿರುವುದರಿಂದ ಈ ವನವು ನಿಶ್ಚಲವಾಗಿ ಮೇಲೆ ದುಪ್ಪಟಿಯನ್ನು ಹೊದೆದುಕೊಂಡು ಕಣ್ಣು ಮುಚ್ಚಿ ನಿದ್ರಿಸುವಂತಿದೆ. ಈ ನದಿಯ ಮೇಲೆ ಮಂಜು ಮುಚ್ಚಿಕೊಂಡಿರುವುದರಿಂದ ಅದರ ನೀರೇ ಕಣ್ಣಿಗೆ ಕಾಣುವುದಿಲ್ಲ. ಇದರಲ್ಲಿರುವ ಸಾರಸ ಪಕ್ಷಿಗಳನ್ನು ಅವುಗಳ ಕೂಗಿನಿಂದಲೇ ತಿಳಿಯಬೇಕಾಗಿದೆ. ನದಿ ತೀರದ ಈ ಮಳಲು ದಿಣ್ಣೆಗಳೆಲ್ಲವೂ ಇಬ್ಬನಿಯಿಂದ ಚೆನ್ನಾಗಿ ನೆನೆದು ಹೋಗಿದೆ. ಈ ಕಾಲದಲ್ಲಿ ಎಡೆಬಿಡದೆ ಮಂಜು ಸುರಿಯುತ್ತಿರುವುದರಿಂದಲೂ ಬಿಸಿಲು ಚೆನ್ನಾಗಿ ಕಾಯುವುದರಿಂದಲೂ ಈ ಬೆಟ್ಟದ ಮೇಲಿಂದ ಹರಿದು ಬರುವ ನದಿಯ ನೀರಿನಲ್ಲಿ ಮಿತಿಮೀರಿದ ಶೈತ್ಯ ಉಂಟಾಗಿ ವಿಷದಂತೆ ಕುಡಿಯುವುದಕ್ಕೆ ಅಸಾಧ್ಯವಾಗಿರುವುದು. ಈ ಸರೋವರಗಳನ್ನು ನೋಡು. ಹಿಮದ ಬಾಧೆಯಿಂದ ಬಹಳವಾಗಿ ಕುಳಿರು ಹೋತಿರುವ ಈ ತಾವರೆ ಹೂಗಳಲ್ಲಿ ಒಳಗಿನ ದಿಂಡು ಕೇಸರಗಳು ಉದುರಿ ಹೋಗಿ ಇವುಗಳಲ್ಲಿ ಕೆಳಗಿನ ದಂಟು ಮಾತ್ರವೇ ಉಳಿದಿರುವುದರಿಂದ ಅದರ ಸ್ವಾಭಾವಿಕವಾದ ಅಂದವೇ ಕೆಟ್ಟು ಹೋಗಿರುವುದು. ಅಣ್ಣ, ಹೇಗಿದ್ದರೂ ಇದು ಭೋಗಿಗಳಿಗೆ ವಿಶೇಷ ಭೋಗಾರ್ಹವಾದ ಕಾಲವು. ಈ ಭೋಗ ಕಾಲದಲ್ಲಿಯೂ ಕೂಡ ಧರ್ಮಾರ್ಥನಾಗಿಯೂ ಪುರುಷ ತಿಲಕನಾಗಿಯೂ ಇರುವ ನಮ್ಮ ಅಣ್ಣನಾದ ಭರತನು ನಿನ್ನ ವಿರಹ ದುಃಖದಿಂದ ಪೀಡಿತನಾಗಿ ನಿನ್ನಲ್ಲಿ ಭಕ್ತಿಯಿಂದ ಅಯೋಧ್ಯೆಯಲ್ಲಿ ತಪಸ್ಸು ಮಾಡುತ್ತಿರುವನು. ಅಯ್ಯೋ, ಆತನ ಶೋಚನೀಯಾವಸ್ಥೆಯನ್ನು ನಾನು ಏನೆಂದು ಹೇಳಲಿ? ಕೈಗೆ ಬಂದ ರಾಜ್ಯವನ್ನೂ ಬಿಟ್ಟನು, ತಾನು ರಾಜನೆಂಬ ಹೆಮ್ಮೆಯನ್ನು ಬಿಟ್ಟನು, ತಾನು ಅನುಭವಿಸಬಹುದಾದ ರಾಜಭೋಗಗಳನ್ನು ಬಿಟ್ಟನು. ಈಗ ಮುನಿವೇಷದಿಂದ ಜಟಾವಲ್ಕಲಗಳನ್ನು ಧರಿಸಿ ಫಲಮೂಲಗಳನ್ನು ತಿನ್ನುತ್ತಾ ಶೀತಲವಾದ ಬರೀ ನೆಲದ ಮೇಲೆ ಮಲಗುತ್ತಿರುವನಲ್ಲ.
ಆತನು ಪ್ರತಿದಿನವೂ ಇಷ್ಟು ಹೊತ್ತಿಗೆ ಸರಿಯಾಗಿ ಪ್ರಜೆಗಳೊಡನೆ ಕೂಡಿ ಸ್ನಾನಾರ್ಥವಾಗಿ ಸರಯೂ ನದಿಗೆ ಹೋಗುತ್ತಿರಬಹುದು. ಆತನಾದರೂ ಬಾಲ್ಯದಿಂದಲೂ ಬಹಳ ಮೋಹದಿಂದ ಸುಖವಾಗಿ ಬೆಳೆಸಲ್ಪಟ್ಟವನು. ಬಹಳ ಕೋಮಲವಾದ ಮೈಯುಳ್ಳವನಾದುದರಿಂದ ಮುಂದಕ್ಕೂ ಸೌಖ್ಯದಿಂದಲೇ ಬೆಳೆಯುವುದಕ್ಕೆ ಅರ್ಹನಾದವನು. ಆಹಾ, ಇಂತಹ ರಾಜಕುಮಾರನು ಹೇಗೆ ಅರ್ಧರಾತ್ರಿಯಲ್ಲೆದ್ದು ಬಂದು ಈ ಚಳಿಗಾಲದಲ್ಲಿ ಹೇಗೆ ಸರಯೂ ನದಿಯಲ್ಲಿ ಮುಳುಗುವನು? ಇದಲ್ಲದೆ ಆತನ ಅವಯವ ಸನ್ನಿವೇಶಗಳಲ್ಲಿಯಾಗಲಿ ಆತನ ಸ್ವಭಾವದಲ್ಲಿಯಾಗಲಿ ಯಾವುದೊಂದು ನ್ಯೂನತೆಯೂ ಇಲ್ಲದೆ ಮಹಾಪುರುಷ ಲಕ್ಷಣಗಳೆಲ್ಲವೂ ಸಂಪೂರ್ಣವಾಗಿ ತುಂಬಿರುವವು. ತಾವರೆ ಎಸಳಿನಂತೆ ಅಂದವಾದ ಕಣ್ಣುಳ್ಳವನು, ಮಹಾವೀರನು, ಶ್ಯಾಮವರ್ಣದಿಂದ ಕೂಡಿದ ಮೈಯುಳ್ಳವನು, ಸಿಂಹಕ್ಕಿರುವಂತೆ ಅಂದವಾದ ಸಣ್ಣ ನಡುವುಳ್ಳವನು, ಸಮಸ್ತ ಜನರಿಗೂ ಮೇಲೆನಿಸಿಕೊಂಡಿರುವವನು, ಅಕೃತ್ಯಗಳಿಗೆ ನಾಚತಕ್ಕವನು, ಜಿತೇಂದ್ರಿಯನೆನಿಸಿಕೊಂಡಿರುವವನು, ಯಾರೊಡನೆಯೂ ಪ್ರಿಯವನ್ನೇ ನುಡಿಯತಕ್ಕವನು. ಆತನ ಆಕೃತಿಯನ್ನು ನೋಡುವಾಗಲೇ ಮನಸ್ಸಿಗೆ ಒಂದು ವಿಧವಾದ ಹರ್ಷವುಂಟಾಗುವುದು. ಉದ್ದವಾದ ತೋಳುಗಳುಳ್ಳವನು, ಯಾವ ಶತ್ರುಗಳನ್ನಾದರೂ ಜಯಿಸತಕ್ಕ ಅದ್ಭುತ ಸಾಮರ್ಥ್ಯವುಳ್ಳವನು. ಹೀಗಿದ್ದರೂ ಭರತನು ಸಮಸ್ತ ಭೋಗಗಳನ್ನು ತೊರೆದು ತ್ರಿಕರಣ ಶುದ್ಧಿಯಿಂದ ನಿನ್ನನ್ನು ಅನುವರ್ತಿಸುತ್ತಿರುವವನಲ್ಲವೇ? ಅಣ್ಣ, ಹೆಚ್ಚಾಗಿ ಹೇಳಿದುದರಿಂದೇನು? ಮಹಾತ್ಮನಾದ ಆ ನಿನ್ನ ತಮ್ಮನು ನೀನು ಕಾಡಿನಲ್ಲಿ ತಾಪಸ ವೃತ್ತಿಯಿಂದ ಇರುವುದನ್ನು ನೋಡಿ ನಿನ್ನಂತೆಯೇ ತಾನು ಮುನಿವೇಷವನ್ನು ಧರಿಸಿ ನಿನ್ನನ್ನು ಅನುಸರಿಸುತ್ತಿರುವುದರಿಂದ ಆತನಿಗೆ ಸ್ವರ್ಗವು ಕೈಸೇರಿಬಿಟ್ಟಿರುವುದು ಎಂಬುದರಲ್ಲಿ ಸ್ವಲ್ಪವೂ ಸಂದೇಹವೇ ಇಲ್ಲ. ಲೋಕದಲ್ಲಿ ಮಕ್ಕಳಿಗೆ ತಾಯಿಯ ಸ್ವಭಾವವು ಬರುವುದೇ ಹೊರತು ತಂದೆಯ ಸ್ವಭಾವವು ಬರುವುದಿಲ್ಲವೆಂಬ ಲೋಕಪ್ರವಾದವುಂಟು. ಭರತನಾದರೂ ತಾಯಿಯ ಸ್ವಭಾವವನ್ನು ಬಿಟ್ಟು ತನ್ನ ತಂದೆಯ ಗುಣವನ್ನೇ ಅನುಸರಿಸುತ್ತಿರುವುದರಿಂದ ಇವನೊಬ್ಬನು ಮಾತ್ರವೇ ಆ ಪ್ರವಾದವನ್ನು ಸುಳ್ಳು ಮಾಡಿಬಿಟ್ಟಿರುವನು. ಆಹಾ, ಯಾವಳಿಗೆ ಅಂತಹ ದಶರಥರಾಜನೇ ಪತಿಯಾಗಿದ್ದನು, ಯಾವಳಿಗೆ ಸತ್ಪುರುಷನಾದ ಭರತನೇ ಮಗನಾಗಿರುವನು, ಅಂತಹ ಕೈಕೇಯಿಗೂ ಈ ಕ್ರೂರ ಸ್ವಭಾವವು ಹೇಗೆ ಉಂಟಾಯಿತು ಎಂದನು. ಧಾರ್ಮಿಕನಾದ ಲಕ್ಷ್ಮಣನು ರಾಮನಲ್ಲಿ ಸ್ನೇಹದಿಂದ ಈ ಮಾತುಗಳನ್ನಾಡುತ್ತಿರಲು ಆತನು ಹೇಳುತ್ತಿರುವ ಕೈಕೇಯಿಯ ನಿಂದಾ ವಾಕ್ಯಗಳನ್ನು ಕೇಳಿ ಸಹಿಸಲಾರದೆ ರಾಮನು ಲಕ್ಷ್ಮಣನನ್ನು ನೋಡಿ, ಎಲೆ ವತ್ಸನೆ, ನಮ್ಮ ಮಧ್ಯಮ ಮಾತೆಯಾದ ಕೈಕೇಯಿಯನ್ನು ನಿಂದಿಸುವುದು ನಿನಗೆ ಎಷ್ಟು ಮಾತ್ರವೂ ಉಚಿತವಲ್ಲ. ನೀನು ಇದುವರೆಗೆ ಹೇಳುತ್ತಿದ್ದಂತೆ ಆ ಭರತನ ಗುಣಗಳನ್ನೇ ಕೊಂಡಾಡುತ್ತಿರಬಾರದೆ? ಅದನ್ನು ಬಿಟ್ಟು ಕೈಕೇಯಿಯ ವಿಷಯವನ್ನು ಎತ್ತಿದುದೇಕೆ?
ದೃಢವಾದ ವ್ರತವನ್ನು ಹಿಡಿದ ನಾನು ವನವಾಸ ಮಾಡಬೇಕೆಂದೇ ನಿಶ್ಚಯಿಸಿ ಇತ್ತಲಾಗಿ ಹೊರಟು ಬಂದಿದ್ದರು. ಆ ಭರತನಲ್ಲಿರುವ ಸ್ನೇಹದಿಂದ ಆತನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡ ಹಾಗೆಲ್ಲ ನನ್ನ ಮನಸ್ಸಿಗೂ ಸ್ಥೈರ್ಯವು ತಪ್ಪಿ ಚಂಚಲವಾಗುತ್ತಿರುವುದು. ಭರತನ ಮಾತುಗಳು ಈಗಲೂ ನನ್ನ ಮನಸ್ಸಿನಲ್ಲಿ ನಾಟಿಕೊಂಡಿರುವವು. ಅತಿ ಪ್ರಿಯವಾಗಿಯೂ ಸ್ವಲ್ಪವೂ ಕಾಠಿಣ್ಯವಿಲ್ಲದೆಯೂ ಕಿವಿಗಿಂಪಾಗಿಯೂ ಇರುವ ಆತನ ಮಾತುಗಳು ಮನಸ್ಸನ್ನು ಆಹ್ಲಾದಪಡಿಸತಕ್ಕ ಆತನ ಮೃದುವಾಕ್ಯಗಳು ನನ್ನ ಮನಸ್ಸನ್ನು ಚೆನ್ನಾಗಿ ಕಲಕಿಬಿಟ್ಟಿರುವವು. ಎಲೆ ವತ್ಸನೆ, ಮಹಾತ್ಮನಾದ ಭರತನೊಡನೆಯೂ ವೀರನಾದ ಶತ್ರುಘ್ನನೊಡನೆಯೂ ರಘುವಂಶಕ್ಕೆ ಆನಂದವರ್ಧಕನಾದ ನಿನ್ನೊಡನೆಯೂ ಈ ಸೀತೆಯೊಡನೆಯೂ ಸೇರಿ ನಾನು ಯಾವಾಗ ಒಂದಾಗಿ ಕಲೆತಿರುವೆನೋ ಎಂದನು. ಹೀಗೆ ರಾಮನು ಪ್ರಲಾಪಿಸುತ್ತಾ ಗೋದಾವರಿ ನದಿಗೆ ಹೋಗಿ ಅಲ್ಲಿ ಸೀತಾ ಲಕ್ಷ್ಮಣರೊಡಗೂಡಿ ಸ್ನಾನ ಮಾಡಿ ಅಲ್ಲಿ ಪಿತೃಗಳಿಗೂ ದೇವತೆಗಳಿಗೂ ಜಲತರ್ಪಣವನ್ನು ಬಿಟ್ಟು ಸೂರ್ಯೋಪಸ್ಥಾನವನ್ನು ಮಾಡಿ ಸಂಧ್ಯಾದಿ ದೇವತೆಗಳನ್ನು ಉಪಾಸನೆ ಮಾಡಿದನು. ಹೀಗೆ ರಾಮನು ಸ್ನಾನ ಮಾಡಿ ಸೀತಾ ಲಕ್ಷ್ಮಣರೊಡಗೂಡಿರುವಾಗ ಪಾರ್ವತಿಯೊಡನೆ ನಂದಿ ಪಾರ್ವತಿಯೊಡನೆಯೂ ನಂದಿಯೊಡನೆಯೂ ಸೇರಿರುವ ಪೂಜ್ಯನಾದ ಶಿವನಂತೆಯೇ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ ಹದಿನಾರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.